ಹಲೋ ಎಲ್ಲರಿಗೂ ನಮಸ್ಕಾರ. ನಮ್ಮ Kala's Karavali Kitchenಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾವಿವತ್ತು ಮಾಡ್ತಿರೋ ರೆಸಿಪಿ ತುಂಬಾ ಡಿಫ್ರೆಂಟ್ ಆದ ರೆಸಿಪಿ, ವೀಳ್ಯದೆಲೆ ಪತ್ರೊಡೆನ ಮಾಡ್ತಿದೀವಿ. ಇದನ್ನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಫಸ್ಟ್ ನಾವು ಒಂದು ಪಾತ್ರೆಯಲ್ಲಿ ಸ್ವಲ್ಪ ಅಕ್ಕಿಯನ್ನ ಹಾಕೊಂಡಿದ್ದೀವಿ. ನಾವಿಲ್ಲಿ 1 ಕಪ್ ಅಕ್ಕಿಯನ್ನ ತಗೊಂಡಿರೋದಕ್ಕೆ 3 ಸ್ಪೂನ್ ಉದ್ದಿನ ಬೇಳೆಯನ್ನ ಹಾಕೊಂಡಿದ್ದೀವಿ. ಹಾಗೆ 2 ಸ್ಪೂನ್ ಕಡಲೆ ಬೇಳೆಯನ್ನ ಹಾಕೊಂಡಿದ್ದೀವಿ. ಹಾಗೆ 2 ಸ್ಪೂನ್ ಹೆಸರು ಬೇಳೆಯನ್ನ ಹಾಕೊಂಡಿದ್ದೀವಿ, ಅಂದ್ರೆ ಮೂಂಗ್ ದಾಲ್ನ ಹಾಕೊಂಡಿದ್ದೀವಿ. ಈಗ ಇದನ್ನ ನೀರನ್ನ ಹಾಕಿ ಸ್ವಲ್ಪ ಹೊತ್ತು ನೆನೆಸಿ ಇಡ್ಬೇಕಾಗತ್ತೆ. 4ರಿಂದ 5 ಗಂಟೆ ನೆನೆಸ್ಬೇಕು. ಇದಕ್ಕೆ ಮೆಂತೆಯನ್ನು ಕೂಡ ಸೇರಿಸ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಇದನ್ನ 4ರಿಂದ 5 ಗಂಟೆಗಳ ಕಾಲ ನೆನೆಸಿದ ನಂತರ ನಾವಿದನ್ನ ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ಏನು ನೆನೆಸಿಟ್ಟಿದ್ವೋ ಅದನ್ನ ಹಾಕೊಂಡಿದೀವಿ. ಹಾಗೆ ಒಣಮೆಣಸಿನಕಾಯಿ 4ರಿಂದ 5, ಹುಣಸೆ ಹಣ್ಣನ್ನ ಹಾಕೊಂಡಿದೀವಿ, ಶುಂಠಿಯನ್ನ ಹಾಕೊಂಡಿದೀವಿ, ಹಾಗೆ ಕೊತ್ತಂಬರಿಯನ್ನ ಹಾಕೊಳ್ತಿದ್ದೀವಿ. ಕೊತ್ತಂಬರಿಯನ್ನ ಸ್ವಲ್ಪ ಜಾಸ್ತಿ ಹಾಕೊಳ್ಳಿ. ಹಾಗೆ ಸ್ವಲ್ಪ ಜೀರಿಗೆ, ಕಾಯಿ ತುರಿಯನ್ನ ಹಾಕೊಳ್ತಿದ್ದೀವಿ. ಹಾಗೆ ಸ್ವಲ್ಪ ಬೆಲ್ಲವನ್ನು ಕೂಡ ಹಾಕೊಳ್ತಿದ್ದೀವಿ. ಲಾಸ್ಟಲ್ಲಿ ಅರಿಶಿನವನ್ನ ಹಾಕೊಳ್ತಿದ್ದೀವಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಂಡಿದ್ದೀವಿ. ಇದಕ್ಕೆ ಈಗ ಸ್ವಲ್ಪ ನೀರನ್ನ ಸೇರಿಸಿ ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ನೆಕ್ಸ್ಟ್ ನೋಡಿ, ನಾವು ವೀಳ್ಯದೆಲೆನ ಫ್ರೆಶ್ ಆಗಿ ತಗೊಂಡ್ ಬಂದಿದ್ದೀವಿ. ಇದಕ್ಕಿರೋ ಸ್ಟೆಮ್ ಎಲ್ಲ ಏನಿರುತ್ತೋ ಅದನ್ನ ತೆಕ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಇರುತ್ತಲ್ಲ, ಇದು ಗಟ್ಟಿಯಾಗಿ ಅನ್ಸುತ್ತೆ. ಸೊ ಇದನ್ನ ತೆಕ್ಕೊಳ್ಬೇಕಾಗತ್ತೆ. ಆದಷ್ಟು ಹುಷಾರಾಗಿ ಇದನ್ನ ತೆಕ್ಕೊಳ್ಳಿ, ಯಾಕಂದ್ರೆ ಎಲೆ ಹರಿದೋಗೋ ಚಾನ್ಸಸ್ ಇರುತ್ತೆ. ನೋಡಿ, ಈ ರೀತಿ ತೆಗಿಬೇಕಾಗತ್ತೆ. ಈಗ ನಾವು ಹಿಟ್ಟನ್ನ ಏನು ಮಾಡಿಟ್ಕೊಂಡಿದ್ವೋ ಅದನ್ನ ಎಲೆಗೆ ಒಂದೊಂದಾಗಿ ಹಚ್ಚಬೇಕಾಗತ್ತೆ. ಈ ರೀತಿ ಎಲೆಗೆ ಕಂಪ್ಲೀಟ್ ಆಗಿ ಈ ಹಿಟ್ಟನ್ನ ನಾವೇನು ಮಾಡಿಟ್ಕೊಂಡಿದ್ವೋ ಅದನ್ನ ಹಚ್ಚಬೇಕಾಗತ್ತೆ. ಅದೇ ರೀತಿ ಇನ್ನೊಂದು ಎಲೆಯನ್ನ ಅದ್ರ ಮೇಲೆ ಇಡಬೇಕಾಗತ್ತೆ. ನಾವು 3 ಎಲೆಯನ್ನ ಒಂದು ಪತ್ರೊಡೆ ಮಾಡೋದಕ್ಕೆ ಬಳಸ್ತಿದೀವಿ. ಇದಕ್ಕಿಂತ ಜಾಸ್ತಿ ತಗೊಳ್ಬೇಡಿ, ಯಾಕಂದ್ರೆ ಬೇಯಲ್ಲ. ಹಬೆಯಲ್ಲಿ ಬೇಯಿಸಿದಾಗ ಬೇಯಲ್ಲ. ಅದಕ್ಕೆ 3 ಎಲೆ ತಗೊಂಡ್ರೆ ಸಾಕು. ನೋಡಿ, ಈ ರೀತಿ ಎಲ್ಲ ಎಲೆಗೂ ಹಿಟ್ಟನ್ನ ಹಾಕಿ ಈಗ ಈ ರೀತಿ ಫೋಲ್ಡ್ ಮಾಡ್ಕೋಬೇಕಾಗತ್ತೆ ಎರಡು ಕಡೆಯಿಂದ. ಈ ರೀತಿ ಎರಡು ಕಡೆಯಿಂದ ಫೋಲ್ಡ್ ಮಾಡಿ ಮತ್ತೆ ಸ್ವಲ್ಪ ಹಿಟ್ಟನ್ನ ಹಾಕೋಬೇಕಾಗತ್ತೆ. ಎಲೆನ ಕಂಪ್ಲೀಟ್ ಆಗಿ ಹಿಟ್ಟಿಂದ ಕವರ್ ಮಾಡ್ಬೇಕು. ಈಗ ಇದನ್ನ ರೋಲ್ ಮಾಡ್ತಿದೀವಿ. ನೋಡಿ, ಆ ಕಡೆ ಈ ಕಡೆ ಇದನ್ನ ಫೋಲ್ಡ್ ಮಾಡಿ ಈ ರೀತಿ ರೋಲ್ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಸ್ವಲ್ಪ ಸ್ವಲ್ಪ ಹಿಟ್ಟನ್ನ ಹಾಕೊಳ್ತಿದೀವಿ. ಈಗ ಇದು ರೋಲ್ ಆಗಿದೆ.
ಇದನ್ನ ಹಬೆಯಲ್ಲಿ ಬೇಯಿಸೋಕೆ ಇಡ್ಬೇಕಾಗುತ್ತೆ. ನಾವೀಗ ಇಡ್ಲಿ ಪಾತ್ರೆಗೆ ಸ್ವಲ್ಪ ನೀರನ್ನ ಹಾಕಿ ಇಡ್ಲಿ ಪಾತ್ರೆಯಲ್ಲಿ ಇದನ್ನ ಇಟ್ಕೊಂಡಿದೀವಿ. ಇದೇ ರೀತಿ ಇನ್ನೊಂದು ಪತ್ರೊಡೆಯನ್ನು ನಾವು ರೆಡಿ ಮಾಡ್ಕೊಂಡ್ವಿ. ಇದನ್ನ 20 ನಿಮಿಷಗಳ ಕಾಲ ಬೇಯಿಸ್ಬೇಕಾಗತ್ತೆ. ನೋಡಿ, 20 ನಿಮಿಷ ಬೇಯಿಸಿದ ನಂತರ ಈ ರೀತಿ ಕಾಣಿಸ್ತಿದೆ, ಚೆನ್ನಾಗಿ ಬೆಂದಿದೆ ಇದು. ಈ ರೀತಿ ರೌಂಡ್ ಆಗಿ ನಾವಿದನ್ನ ಕಟ್ ಮಾಡ್ಕೋಬೇಕಾಗತ್ತೆ. ನೀವು ಪತ್ರೊಡೆಯನ್ನು ನೋಡಿರ್ತೀರ, ಇದೇ ರೀತಿ ರೌಂಡ್ ಆಗಿ ಇರುತ್ತೆ. ಈ ರೀತಿ ರೌಂಡ್ ಆಗಿ ಇದನ್ನ ಕಟ್ ಮಾಡ್ಕೋಬೇಕು. ನೋಡಿ, ನಾವಿಲ್ಲಿ 2 ಪತ್ರೊಡೆಯನ್ನ ಕಟ್ ಮಾಡಿ ಇಟ್ಕೊಂಡಿದೀವಿ. ನೆಕ್ಸ್ಟ್ ಒಂದು ತವಾಗೆ ಸ್ವಲ್ಪ ಎಣ್ಣೆಯನ್ನ ಹಾಕಿ ಎಣ್ಣೆಯನ್ನ ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ. ಈಗ ಒಂದೊಂದಾಗಿ ಪತ್ರೊಡೆಯನ್ನ ಇದ್ರ ಮೇಲೆ ಹಾಕಿ ಸ್ವಲ್ಪ ಹೊತ್ತು ಶಾಲೋ ಫ್ರೈ ಮಾಡ್ಕೋಬೇಕಾಗತ್ತೆ. ಎರಡು ಕಡೆ ಇದನ್ನ ಸ್ವಲ್ಪ ಕ್ರಿಸ್ಪಿ ಆಗೋ ತರ ಫ್ರೈ ಮಾಡ್ಕೋಬೇಕು. ಮೇಲ್ಗಡೆಯಿಂದ ನಾವೀಗ ಸ್ವಲ್ಪ ಎಣ್ಣೆಯನ್ನು ಹಾಕ್ತಿದ್ದೀವಿ, ಚೆನ್ನಾಗಿ ಫ್ರೈ ಆಗ್ಬೇಕು ಅನ್ನೋ ಕಾರಣಕ್ಕೆ ನಾವಿಲ್ಲಿ ಕೊಬ್ಬರಿ ಎಣ್ಣೆಯನ್ನ ಬಳಸಿದ್ದೀವಿ. ಈ ರೀತಿ ಎರಡು ಕಡೆ ಚೆನ್ನಾಗಿ ಬ್ರೌನ್ ಆಗೋ ತರ ಬೇಯಿಸ್ಕೋಬೇಕು. ಆವಾಗ ಕ್ರಿಸ್ಪಿಯಾಗಿ ಬರುತ್ತೆ ಪತ್ರೊಡೆ. ಈಗ ಇದು ರೆಡಿಯಾಗಿದೆ. ಟೇಸ್ಟಿಯಾದ ವೀಳ್ಯದೆಲೆ ಪತ್ರೊಡೆ ರೆಡಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ವೀಳ್ಯದೆಲೆ ಬರೀ ತಾಂಬೂಲಕ್ಕಷ್ಟೇ ಸೀಮಿತ ಅಲ್ಲದೆ ಈ ರೀತಿ ಪತ್ರೊಡೆಯನ್ನು ಕೂಡ ಮಾಡ್ಬೋದು. ಇದೇ ರೀತಿ ಒಳ್ಳೆ ಒಳ್ಳೆ ರೆಸಿಪೀಸ್ ನಮ್ಮ ಚಾನೆಲ್ನಲ್ಲಿದೆ. ಹಾಗೆ ಕೆಸುವಿನ ಎಲೆಯಿಂದ ಮಾಡಿದ ಪತ್ರೊಡೆ ಕೂಡ ನಮ್ಮ ಚಾನೆಲ್ನಲ್ಲಿ ಅವೈಲೇಬಲ್ ಇದೆ. ಅದನ್ನು ಕೂಡ ಒಂದ್ಸತಿ ಚೆಕ್ ಮಾಡಿ ಅಂತ ಕೇಳ್ಕೊತೀವಿ. ಹೋಪ್ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ಈ ವಿಡಿಯೋ ಇಷ್ಟ ಆಗಿದ್ರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. Once again, thanks for watching.